ರಾಷ್ಟ್ರದ ಗೌರವಾನ್ವಿತ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರೇ ಈ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರೇ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಮಾಜಿ ಮಂತ್ರಿಗಳೇ ಶಾಸಕರೇ ಎನ್ ಡಿ ಎ ಪಕ್ಷದ ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ ಭಾರತೀಯ ಜನತಾ ಪಾರ್ಟಿ ಜಾತ್ಯಾತೀತ ಜನತಾದಳ ಈ ವೇದಿಕೆಯಲ್ಲಿ ಕುಳಿದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಈ ಬೃಹತ್ ಸಮಾವೇಶದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ನನ್ನ ಯೋಗ ಮಿತ್ರರೇ ಇಂದು ನಾವು ಸೇರಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಎನ್ ಡಿ ಎ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಈ ರಾಷ್ಟ್ರದ ಹತ್ತು ವರ್ಷ ಈ ದೇಶವನ್ನು ವಿಶ್ವದಲ್ಲಿ ಪ್ರಥಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ನಿಮ್ಮನ್ನ ಉದ್ದೇಶಿಸಿ ಮಾತು ಮಾಡ್ತೇನೆ ನಾನು ಸಮಯ

제가 묵기만 들고도 정부 이 장면나 여러 골다로 하도 원샷. டா மன்மோகன் சிங் எரண்டு சாய்ந்த எர்டு சாகரஹ் ராஷ்டவன் ஆடி சோனியா காந்தியோரு யு பி எேர் பர்சன் कोलगेट टूज स्पेक्ट्रम रेलगेट नेशनल स्पोर्ट्स यु भ्रष्टाचार यु भ्रष्टाचार ಈ ರಾಷ್ಟ್ರದ ಸಂಪತ್ತನ್ನ ಸೂರೆ ಮಾಡಿ ಚಂಬು ಬರೀದಾಗಿತ್ತು ಆ ಬರಿಯ ಚಂಬನ್ನ ಯಾರ ಕೈಗೆ ಕೊಟ್ಟರು ಈ ಕಾಂಗ್ರೆಸ್ ನಾಯಕ कर्नाटक मुख्यमंत्री सदरामय्य उप मुख्यमंत्री इंडियन नेशनल कांग्रेस आई प्रेसिडेंट डे ये राष्ट्र दपत्ति ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರಿ ಚಂಬನ್ನು ಕೊಡ್ತಾರೆ ಅದನ್ನ ಇವತ್ತು ಹತ್ತು ವರ್ಷ ಈ ದೇಶವನ್ನು ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಈ ದೇಶದ ಬಡವರು ಹರಿದನ್ರು ಗಿರಿಜನ್ರು ಹಿಂದುಳಿದ ವರ್ಗದವರು ಮಧ್ಯ ಸಣ್ಣ ಸಣ್ಣ ಸಮಾಜದವರನ್ನ ಮೇಲೆ ಎತ್ತುವ ಕೆಲಸವನ್ನ ಮಾಡದಂತ ಮಹಾನ್ ಭಾವ ಇಲ್ಲಿ ಕೂತಿದ್ದಾರೆ ನರೇಂದ್ರ ಮೋದಿ ಅವರ ಬಗ್ಗೆ கே ஹேளு ஷூர் லாகராட் கர் ஹன மூख्यமந்த் மூख्यமந்த் உபமுக்யமந்த் இந்தியன் நேஷனல் காங்கிரஸ் ஐப்ர்ட் இவத்து அட்வர்டைஸ்மென்ட் ಬರಿ ಚಂ ನಾಚಿಕೆ ಈ ದೇಶಕ್ಕೆ ಸುಮಾರು ಮೂವತ್ನಾಲ್ಕು ಪ್ರೋಗ್ರಾಮ್ಗಳು ನಾನು ಓದ್ಲಿಕ್ಕೆ ಹೋಗಲಿ ಎಲ್ಲ ನನ್ನ ಹತ್ರ ಬಡವರಿಗೋಸ್ಕರ ನಿರುದ್ಯೋಗವನ್ನು ಬಗೆಹರಿಸಲಿಕ್ಕೆ ಎಷ್ಟು ಪ್ರೋಗ್ರಾಮ್ಗಳನ್ನು ಮಾಡು ಅವರ ಬಗ್ಗೆ ನನಗೆ ತೊಂಬತ್ತೊಂದು ಮುಗಿಯಿತು ಇನ್ನೊಂದು ಇಪ್ಪತ್ತಿನ ಬ್ಲಡ್ ಇಲ್ಲ ಆಗುತ್ತೆ ನಿನ್ನೆ ಎರಡು ಸಭೆ ಕೋಲಾರದಲ್ಲಿ ರಾಹುಲ್ ಗಾಂಧಿ ಹಬ್ಬ ಅವ್ರ ಭಾಷಣ ಅವ್ರ ಬಗ್ಗೆ ಆ ಭಾಷಣದ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ ಹೋಗೋದಿಲ್ಲ ನಾನು ಕೋಲಾರದಿಂದ ನಿಂತಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ನಿನ್ನೆ ಅವರಿಗೋಸ್ಕರ ಎರಡು ಸಭೆಗಳನ್ನು ಮಾಡಿದ್ರು ಇವತ್ತು ಒಂದು ಸಭೆಗೆ ಡಾಕ್ಟರ್ ಸುಧಾಕರ್ ದೊಡ್ಡವರು ಬಂದಿದ್ದಾರೆ ನಾನು ಒಂದು ಮಾತನ್ನ ನಿಮ್ಮ ಅನುಮತಿಯನ್ನು ನಮ್ಮ ಪಕ್ಷದ ಒಬ್ಬ ಶಾಸಕರು ನಾನು ಬಿ ಜೆ ಪಿಗೆ ನೀವು ಹೇಳಿದ್ರು ಮಾಡಲ್ಲ ಅವರ ತಂದೆ ಪಿಳ್ಳಪ್ನವ್ರನ್ನ ಒಂದು ರೂಪಾಯಿ ಖರ್ಚು ಮಾಡಿದೆ ಹೆಗ್ಡೆ ವಿರುದ್ಧ ನಿಲ್ಲಿಸಿ ಗೆಲ್ಲಿಸಿದಂತ ಧೈರ್ಯಗೌಡ ನಿಮ್ಮ ಮುಂದೆ ಇರಬೇಕು ನಾನು ನನ್ನ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ತೇನೆ ನೀವು ನನ್ನ ನಿಜವಾದ ಕಾರ್ಯಕರ್ತರಿದ್ರೆ ನನ್ನ ಆದೇಶ ಡಾಕ್ಟರ್ ಸುಧಾಕರ್ ಅವರಿಗೆ ಈ ದೇಶವನ್ನು ಮುಂದಿನ ಐದು ವರ್ಷ ನಾನೂರು ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನ ಮುಟ್ಟಲಿಕ್ಕೆ ನಾವು ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಿಸಿ

ಹತ್ತು ಜಿಲ್ಲೆಗಳು ಬೆಂಗಳೂರು ನಗರ ಸೇರಿದಂತೆ ಮೊನ್ನೆ ಪ್ರಧಾನಮಂತ್ರಿಗಳು ಮಾತನಾಡಿದರು ಬೆಂಗಳೂರಿನ ಸ್ಥಿತಿಯ ಬಗ್ಗೆ ಒಂದು ಲೀಟರ್ ನೀರಿಗೆ ಎರಡೂವರೆ ಸಾವಿರ ರೂಪಾಯಿ ಐದು ಗ್ಯಾರಂಟಿ ಈಗ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತಾರೆ ಇಪ್ಪತ್ತೈದು ಹತ್ತು ವರ್ಷದಲ್ಲಿ ವಿರೋಧಿ ಪಕ್ಷದ ನಾಯಕನ ಸ್ಥಾನವನ್ನ ಪಡೀಲಿಕ್ಕೆ ಯೋಗ್ಯತೆ ಇಲ್ಲದ ಕಾಂಗ್ರೆಸ್ ದೇವರ್ ಅನೇಬಲ್ ಟು ಗೆಟ್ the recognition in Lok Sabha the Indian National Congress is this country the right is the bike Mahadev for 10 years on

ಈ ಇಬ್ರು ಅಭ್ಯರ್ಥಿಗಳನ್ನ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇವರಿಬ್ಬರನ್ನ ಗೆಲ್ಲಿಸಿ ನಾವು ದೆಹಲಿಗೆ ಕಳಿಸೋಣ ಆಮೇಲೆ ಗಂಗಾ ಇಲ್ಲಿ ಕೃಷ್ಣಾ ನದಿಯಿಂದಾದ್ರೂ ನೀರು ಕಾವೇರಿಯಿಂದಾದ್ರೂ ನೀರು ತರ್ಲಿಕ್ಕೆ ಅವ್ರ ಮುಂದೆ ಹೋಗಿ ನಾವು ಎದುರು ಚಾಚಿ ಸರ್ ಇಪ್ಪತ್ತೆಂಟು ಸ್ಥಾನವನ್ನು ತಂದಿದ್ದೇವೆ ನಮ್ಮ ಜನತೆಯ ಕುಡಿಯುವ ನೀರಿನ ಬಾವಣೆಯನ್ನ ಬಗೆಹರಿಸಿಕೊಡಿ ಎಂದು ಕೇಳುವ ನೈತಿಕ ಶಕ್ತಿ ಸಾಮರ್ಥ್ಯ ಇವೆಲ್ಲವನ್ನೂ ಕೊಡಬೇಕು ಅಂತ ಹೇಳಿ ಈ ಬೃಹತ್ ಸಭೆಯ ಮುಖೇಣ ನಿಮ್ಮೆಲ್ಲರ ಇವತ್ತು ಪಾದದ ಕೈ ಮುಗಿದು ಮಾಧ್ಯಮದ ಸ್ನೇಹಿತರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಇಡೀ ಕ್ಷೇತ್ರದ ಎರಡೂ ಕ್ಷೇತ್ರದ ಮಹಾಜನತೆಯ ಇವತ್ತು ಈ ವೇದಿಕೆ ಮುಖೇಣ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ತೇನೆ ಎಲ್ಲರಿಗೂ ಸರ್ವ ಸಮಸ್ತ ಜನತೆಗೂ ನಾನು ತಲೆಬಾಗಿ ನಮಸ್ಕಾರ ಮಾಡಿ ನಿಮ್ಮೆಲ್ಲರಿಗೆ ಮಾಧ್ಯಮದ ಸ್ನೇಹಿತರಿಗೆ ಅಂತಿಮವಾಗಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಜೈ ಭಾರತ್